ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು 6 ಕೋಟಿಗೂ ಹೆಚ್ಚು ವಿವಿಧ ಕಾಮಗಾರಿಗಳಿಗೆ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿದರು. ಕೊಳ್ಳೇಗಾಲ ತಾಲೂಕಿನ ಚಿಲಕವಾಡಿ 4 ಕೋಟಿ ಅಂದಾಜು ವೆಚ್ಚದಲ್ಲಿ ಪಾಲಿಟೆಕ್ನಿಕ್ ಕಾಲೇಜು ಮುಂದುವರೆದ ಕಾಮಗಾರಿಗೆ ಶಂಕುಸ್ಥಾಪನೆ, ಟಗರುಪುರ ಮೋಳೆ ಗ್ರಾಮದ ಭಗೀರಥ ಉಪ್ಪಾರ ಭವನ, ಟಗರುಪುರ ಗ್ರಾಮದ ಅಂಬೇಡ್ಕರ್ ಭವನದ ಮುಂದುವರೆದ ಕಾಮಗಾರಿ ಹಾಗೂ ಸಿಸಿ ರಸ್ತೆ ಕಾಮಗಾರಿ, ಆಲಳ್ಳಿ ಗ್ರಾಮದ ಅಂಬೇಡ್ಕರ್ ಭವನ, ಹೊಸ ಮಾಲಂಗಿ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಹಾಗೂ ಕೊಳ್ಳೇಗಾಲ ಪಟ್ಟಣದಲ್ಲಿ ಬಸವ ಭವನದ ಮುಂದುವರೆದ ಕಾಮಗಾರಿಗೆ ಚಾಲನೆ ನೀಡಿ ಶಾಸಕರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ರಾಜೇಂದ್ರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಮಲ್ ನಾಗರಾಜು, ನಾಮನಿರ್ದೇಶಕ ನಗರಸಭೆಯ ಸದಸ್ಯರಾದ ಸ್ವಾಮಿ ನಂಜಪ್ಪ, ಗುತ್ತಿಗೆದಾರ ಗೊಬ್ಬಳಿಪುರ ರಾಚಪ್ಪ, ಮುಖಂಡರಾದ ಸೋಮಶೇಖರ್, ಮುಳ್ಳೂರು ನಾಗರಾಜ್, ಪ್ರತಾಪ್ ಪ್ರತಿನಿಧಿ ಅಧ್ಯಕ್ಷ ಮಹಾಲಿಂಗ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹದೇವಸ್ವಾಮಿ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಚೂರು ಬನ್ನಿ, ಅವ್ರ ಫೋಟೋ ನೀರು ಹಾಕಿ ಒಂಚೂರು ಅಲ್ಲಿಗೆ ಹಾಕೋಣ, ಅಲ್ಲಿಗೆ ಕೊಡೋಣ, ನೀರು ಕೊಡೋಣ. ಹಾಕಿ ಸರ್ ನೀರು.
ಪಂಚಾಯತಿ ವ್ಯಾಪ್ತಿಯ ಚಿಲಕವಾಡಿ ಈ ಒಂದು ಸರ್ಕಾರಿ ಪಾಲಿಟೆಕ್ನಿಕ್ ಭೂಮಿ ಪೂಜನೆ ಮಾಡುವ ಮುಖಾಂತರ ಈ ಕಟ್ಟಡದ ಚಾಲನೆಯನ್ನು ನಾನು ಇವತ್ತು ಶಾಸಕನಾಗಿ ಮಾಡಿದ್ದೇನೆ. ಈ ಒಂದು ಸಮಾರಂಭದಲ್ಲಿ ಜೊತೆಗೂಡಿ ಆಗಮಿಸಿರ್ತಕ್ಕಂಥ ಶ್ರೀ ರಾಜೇಂದ್ರವರವರೇ, ಗುತ್ತಿಗೆಯನ್ನು ಪಡೆದಿರ್ತಕ್ಕಂಥ ಒಡೆಯರ್ ಕುಟುಂಬದವರೇ, ತಾಲೂಕು ಹತ್ತಿರವಾಗಿದ್ದಂಥ ಕುಟುಂಬ, ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದು 13-18ರ ನಡುವೆ ಇರ್ಬೋದು, ಈ ಒಂದು ಪಾಲಿಟೆಕ್ನಿಕ್ ಇದು ಪ್ರಾರಂಭ ಆಗಬೇಕಾದ್ರೆ ಅಂದು ಮಾನ್ಯ ಜಯಣ್ಣವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಇದು ಮಂಜೂರಾತಿ ಆಯಿತು. ಅವರೇ ಸರ್ಕಾರದ ಭೂಮಿಯನ್ನು ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಅವಕಾಶವನ್ನು ಅಂದು ಕಲ್ಪಿಸ್ಕೊಟ್ಟಿದ್ರು. ಸುಮಾರು 8 ಕೋಟಿ ಅಂದಾಜು ವೆಚ್ಚದಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿದೆ. ನಂತರ ನಾನು ಶಾಸಕನಾದ ಮೇಲೆ ಈ ಪಾಲಿಟೆಕ್ನಿಕ್ನ ವಿದ್ಯಾರ್ಥಿ ನಿಲಯ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಸುಮಾರು 3 ಕೋಟಿ ಅಂದಾಜು ವೆಚ್ಚದಲ್ಲಿ ಆ ವಿದ್ಯಾರ್ಥಿ ನಿಲಯ ನಿರ್ಮಾಣ ಆಗಿ ಮುಂದಿನ ತಿಂಗಳು ಶ್ರಾವಣ ಮಾಸದಲ್ಲಿ ಅದು ಉದ್ಘಾಟನೆ ಆಗ್ತದೆ. ಸೊ ಇನ್ನು ಹಳ್ಳಿಗಾಡಿನಿಂದ ಬರ್ತಕ್ಕ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ ವಿದ್ಯಾರ್ಥಿ ನಿಲಯದಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಇವತ್ತು ಇನ್ನೂ ಹೆಚ್ಚಿನ ಉತ್ತೇಜನವನ್ನು ಕೊಡಲಿಕ್ಕೆ ಇವತ್ತು ಸಾಧ್ಯ ಆಗಿದೆ ಈ ಒಂದು ವಿದ್ಯಾರ್ಥಿ ನಿಲಯದಿಂದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೆಚ್ಚುವರಿ ಕಟ್ಟಡ ಇವತ್ತು ನಮ್ಮ ಶಿಕ್ಷಣ ಸಚಿವರಾದಂಥ ಮಾನ್ಯ ಸುಧಾಕರ್ ಅವರು ಈ ಒಂದು ಪಾಲಿಟೆಕ್ನಿಕ್ಗೆ ಸುಮಾರು 4 ಕೋಟಿ ವೆಚ್ಚದ ಒಂದು ಕಟ್ಟಡವನ್ನು ಮಂಜೂರನ್ನು ಮಾಡಿಕೊಟ್ಟಿದ್ರು. ಇದು ಟೆಂಡರ್ದಾರರು ಸುಮಾರು 3,18,97,000 ಬಿಲೋ ಹೋಗಿದ್ದಾರೆ. ಸೊ ಬಿಲೋ ಹೋಗಿ ಪ್ಲಸ್ GST ಎಲ್ಲ ಸೇರಿಕೊಳ್ಳುತ್ತಲ್ಲ, ಸುಮಾರು 3 ಕೋಟಿ 18 ಅಂದರೆ 19 ಲಕ್ಷ ರೂಪಾಯಿ ಅಂದಾಜು ವೆಚ್ಚದ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅವಕಾಶ ಆಗುತ್ತೆ. ಇದರಲ್ಲಿ ಸೇವಿಂಗ್ಸ್ ಆಗ್ತಕ್ಕಂಥಲ್ಲಿ ಅಪ್ರೋಚ್ ರೋಡ್ ಮಾಡೋಕ್ಕೆ ಸಾಧ್ಯ ಆದರೆ ಅಪ್ರೋಚ್ ರೋಡನ್ನು ಮಾಡ್ತಕ್ಕಂಥದ್ದನ್ನು ನಾನು ಸಂಸ್ಥೆಯ ರೈಟ್ ಸಂಸ್ಥೆಯ ಇಂಜಿನಿಯರ್ರವರಿಗೆ ನಾನು ಕೇಳ್ಕೊಳ್ತೇನೆ.
ಆಯ್ತು.
ಯಾಕಂದರೆ ನಾನು ಈಗಾಗಲೇ ಶಾಸಕರ ಅನುದಾನದಲ್ಲಿ 20 + 20 40 ಲಕ್ಷ ಕೊಟ್ಟು ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಚಿಲಕವಾಡಿ ಬಸ್ ಸ್ಟ್ಯಾಂಡಿಂದ ನಡೆದು ಬರ್ಬೇಕಾದ್ರೆ ಮಳೆ ಬಿದ್ದಾಗ ಗೊರ್ಗದಲ್ಲಿ ನಡ್ಕೊಬರ್ತಾಯಿದ್ರು. ಅದನ್ನು ನೋಡೇ ನಾನು ಅವತ್ತು ಮಾತು ಕೊಟ್ಟಿದ್ದೆ. 18 20 + 20
40 ಲಕ್ಷ.
40 ಲಕ್ಷದಲ್ಲಿ ಆ ಮುಖ್ಯ ರಸ್ತೆಯಿಂದ ಈಗ ಅದನ್ನು ಸಂಪರ್ಕ ಕಲ್ಪಿಸಿದ್ದೇನೆ, ಕಾಂಕ್ರೀಟ್ ರಸ್ತೆನ.
ಸಂಪರ್ಕ.
ಇನ್ನು ಉಳಿದಂಥದ್ದನ್ನ ಈ ಸೇವಿಂಗ್ಸ್ ಅಮೌಂಟ್ ಏನಿದೆ ಇದರಲ್ಲಿ ಅವರು ಮಾಡಿ ಪೂರ್ಣ ಪ್ರಮಾಣದಲ್ಲಿ ಈ ಕಾಲೇಜಿನ ಫೋರ್ಟಿಗೆ ಹೋಗಿ ತಲುಪುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ರೆ ಪರಿಪೂರ್ಣವಾದಂಥ CC road ಯಾವ ಕಾಲೇಜು ಇಲ್ಲವೇನೋ ಈ ಕಾಲೇಜ್ ಇದೆ ಅಲ್ವಾ?
ಹೌದು ಸರ್.
ಹಾಂ, ಒಂದು ಚಾಮರಾಜನಗರದಲ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ 83 84ರಲ್ಲಿ ಪಾಲಿಟೆಕ್ನಿಕ್ ಮಂಜೂರಾಯಿತು. ಸುಮಾರು 41 42 ವರ್ಷ ಆಗಿದೆ. 83 84 ಅಂದರೆ ಸುಮಾರು ಅದು 83 ನಮ್ಮ ಶಿಕ್ಷಣ ಸಚಿವರಾಗಿ ತಂದೆಯವರು ಆವಾಗ ಅಲ್ಲಿ ಪಾಲಿಟೆಕ್ನಿಕ್ ಮಂಜೂರಾಯಿತು. ಸುಮಾರು ಮೋರ್ ದೆನ್ 40 ಇಯರ್ಸ್ ಆಗಿದೆ. ಅಲ್ಲಿ ಓದಿ ವಿದ್ಯಾರ್ಜನೆ ಪಡೆದು ಪಾಸ್ಔಟ್ ಆದಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಉದ್ಯೋಗ ಸಿಕ್ಕಿದೆ ಅಂತ ನಿನ್ನೆ ಒಂದು ಸಮಾರಂಭದಲ್ಲಿ.